ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಹಣದುಬ್ಬರವನ್ನ ನಿಯಂತ್ರಿಸುವಂತ ಕ್ರಮಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಏನು? ಹಣದುಬ್ಬರವನ್ನ ನಿಯಂತ್ರಿಸುವಂತ ಕ್ರಮಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಅಪಾಯಕಾರಿ ಮಟ್ಟದಲ್ಲಿರುವ ಹಣದುಬ್ಬರ ಏನು, ವಸ್ತುವಿನ ಬೆಲೆ ಹೆಚ್ಚಳವಾಗತ್ತಲ್ಲ, ಈ ಹೆಚ್ಚಳವಾಗುವಂತ ವಸ್ತುವಿನ ಬೆಲೆ ಅಪಾಯ ಮಟ್ಟವನ್ನ ತಲುಪಿದಾಗ, ಅಂದ್ರೆ ಮಿತಿಮೀರಿಯಾಗಿ ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಇದು ದೇಶದ ಪ್ರಗತಿಗೆ ಒಳ್ಳೆಯದಲ್ಲ, ಅದು ಮಾರಕವಾಗಿರುತ್ತದೆ. ಏನು? ವಸ್ತುವಿನ ಬೆಲೆ ಅಪಾಯವನ್ನ ಮಿಕ್ಕಿ, ಅಂದ್ರೆ ಅವಶ್ಯಕತೆಗಿಂತ ಹೆಚ್ಚಿನ ಮಟ್ಟದಲ್ಲಿ ವಸ್ತುವಿನ ಬೆಲೆ ಹೆಚ್ಚಳವಾತಂತಂದ್ರ ಏನು, ಈ ಹಣದುಬ್ಬರ ಎಂಬುದು ಅಪಾಯದ ಮಟ್ಟವನ್ನ ತಲುಪ್ತದ. ಓಕೆನಾ? ಈ ಅಪಾಯದ ಮಟ್ಟವನ್ನ ತಲುಪಿದ ಮೇಲೆ ಏನು, ಈ ಅಪಾಯದ ಮಟ್ಟವನ್ನ ತಲುಪಿದ ಮೇಲೆ ಆದ್ದರಿಂದ ಅದನ್ನ ನಿಯಂತ್ರಿಸದ ಹೊರತು ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಸ್ಥಿಮಿತತೆಯ ಸಾಧನೆ ಸಾಧ್ಯವಾಗೋದಿಲ್ಲ. ಏನು, ಈ ವಸ್ತುವಿನ ಬೆಲೆ ಹೆಚ್ಚಳ ಆಗತ್ತಲ್ಲ, ಆ ಮಿತಿಮೀರಿಯಾಗಿ ಹೆಚ್ಚಳವಾದಾಗ ಅದು ಆರ್ಥಿಕತೆಗೆ ಪೆಟ್ಟಾಗ್ತದ. ಆ ಆರ್ಥಿಕತೆಗೆ ಹೊಡೆತವಾದಾಗ ಆ ಹೆಚ್ಚಳವಾಗುವಂತ ವಸ್ತುವಿನ ಬೆಲೆಯನ್ನ ನಾವೇನ್ ಮಾಡ್ಬೇಕು? ನಿಯಂತ್ರಣವನ್ನ ಮಾಡ್ಲೇಬೇಕು. ಒಂದು ವೇಳೆ ಏನಾದ್ರು ನಾವು ನಿಯಂತ್ರಣವನ್ನ ಮಾಡ್ಲಿಕ್ಕಂತಂದ್ರ ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಸಾಧಿಸಲು ಸಾಧ್ಯ ಆಗುವುದಿಲ್ಲ. ಅದಷ್ಟೇ ಅಲ್ಲದೆ ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನ ಸಾಧಿಸಲು ಕೂಡ ಏನಾಗುವುದಿಲ್ಲ, ಸಾಧ್ಯ ಆಗುವುದಿಲ್ಲ. ಹೀಗಾಗಿ ನಾವೇನ್ ಮಾಡ್ಬೇಕು? ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಮತ್ತು ಆರ್ಥಿಕ ಸ್ಥಿಮಿತತೆ ಅಥವಾ ಸ್ಥಿರತೆಯನ್ನ ಸಾಧಿಸಲು ನಾವು ಈ ಹೆಚ್ಚಳವಾಗುತ್ತಿರುವಂತಹ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡ್ಬೇಕಾಗ್ತದೆ. ಹೀಗಾಗಿ ಈ ಹಣದುಬ್ಬರದ ನಿಯಂತ್ರಣಕ್ಕೆ ಸಾಮಾನ್ಯವಾಗಿ ಮೂರು ರೀತಿಯ ಕ್ರಮಗಳನ್ನ ಅನುಸರಿಸಲಾಗುತ್ತದೆ. ಏನು, ಈ ಹಣದುಬ್ಬರವನ್ನ ನಿಯಂತ್ರಣ ಮಾಡಲು ನಾವು ಮುಖ್ಯವಾಗಿ ಎಷ್ಟು ಕ್ರಮಗಳನ್ನ ಹಮ್ಮಿಕೊಳ್ತೀವಿ? ಈ ಮೂರು ಕ್ರಮಗಳನ್ನ ಹಮ್ಮಿಕೊಳ್ಳಲಾಗ್ತದೆ. ಅವುಗಳ ವಿವರನ್ನ ನಾವೇನ್ ಮಾಡೋಣ, ಈ ಕೆಳಗಿನಂತೆ ಒಂದೊಂದಾಗಿ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡೋಣ. ಫಸ್ಟ್ ಒನ್, ಹಣಕಾಸಿನ ಕ್ರಮಗಳಂತೇಳಿ. ಏನು, ಹಣದುಬ್ಬರವನ್ನ ನಿಯಂತ್ರಣ ಮಾಡಲು ಬಳಸುವಂತ ಒಂದನೆಯ ಸಾಧನ ಯಾವುದು? ಈ ಹಣಕಾಸಿನ ಕ್ರಮಗಳು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಹಣಕಾಸಿನ ಕ್ರಮಗಳು ಜನರ ಹಣರೂಪಿ ಆದಾಯವನ್ನ ಕಡಿಮೆಗೊಳಿಸುವ ಗುರಿಯನ್ನ ಹೊಂದಿರುತ್ತವೆ. ಏನು, ಈ ಹಣಕಾಸಿನ ಕ್ರಮಗಳು ಜನರ ಬಳಿ ಇರುವಂತ ಹಣರೂಪಿ ಆದಾಯವನ್ನ ಅಥವಾ ಜನರ ಬಳಿ ಇರುವಂತ ಹಣಕಾಸನ್ನ ಕಡಿಮೆ ಮಾಡುವಂತ ಗುರಿಯನ್ನ ಈ ಹಣಕಾಸಿನ ಕ್ರಮವು ಒಳಗೊಂಡಿರ್ತದೆ. ಯಾಕಂತಂದ್ರೆ ಜನರ ಬಳಿ ನಾವು ಹಣಕಾಸು ಅಥವಾ ಆ ಹಣರೂಪಿ ಆದಾಯವನ್ನ ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅವರು ಕೊಂಡುಕೊಳ್ಳುವಂತ ಶಕ್ತಿ ಕಡಿಮೆಯಾಗಿ, ಬೇಡಿಕೆ ಕಡಿಮೆಯಾಗಿ, ಬೆಲೆ ಏನಾಗ್ತದೆ? ನಿಯಂತ್ರಣ ಆಗ್ತದೆ. ಹೀಗಾಗಿ ಈ ಹಣಕಾಸಿನ ಕ್ರಮದ ಮೊದಲನೇ ಉದ್ದೇಶ ಏನು? ಇದು ಹಣರೂಪಿ ಆದಾಯ, ಜನರ ಬಳಿ ಇರುವಂತಹ ಹಣರೂಪಿ ಆದಾಯವನ್ನ ಕಡಿಮೆಗೊಳಿಸುವುದರ ಮೂಲಕ ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಈ ಹಣಕಾಸಿನ ಕ್ರಮ ಮಾಡ್ತದೆ. ಹೀಗಾಗಿ ಈ ಹಣಕಾಸಿನ ಕ್ರಮಗಳಲ್ಲಿ ನಾವು ಪ್ರಮುಖವಾಗಿ ಕೆಲವೊಂದು ಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ನಾವು ಈ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡ್ತೇವೆ. ಅವು ಯಾವಂತೇಳಿ ಈ ಒಂದೊಂದಾಗಿ ಚರ್ಚೆಯನ್ನ ಮಾಡೋಣ. ಫಸ್ಟ್ ಒನ್, ಹಣಕಾಸಿನ ಕ್ರಮಗಳಲ್ಲಿ ಫಸ್ಟ್ ಒನ್ ಪತ್ತು ನಿಯಂತ್ರಣ, ಅಥವಾ ಅದಕ್ಕೆ ನಾವು ಏನ್ ಹೇಳ್ತೇವೆ, ಇನ್ನೊಂದು ಅರ್ಥದಲ್ಲಿ ಸಾಲ ನಿಯಂತ್ರಣ ಅಂತ ಕರಿತೇವೆ. ಪತ್ತು ನಿಯಂತ್ರಣ ಅಥವಾ ಸಾಲದ ನಿಯಂತ್ರಣ. ಇದು ಹಣಕಾಸಿನ ಕ್ರಮದಲ್ಲಿ ಮೊದಲನೆಯ ಒಂದು ವಿಧಾನ ಆಗಿದೆ. ಇಲ್ಲಿ ನೋಡ್ರಿ, ಹಣದುಬ್ಬರವನ್ನ ನಿಯಂತ್ರಣದ ಅತ್ಯಂತ ಪ್ರಭಾವಿ ಅಸ್ತ್ರ ಅಂತಂದ್ರ ಅದ್ಯಾವುದು? ಈ ಹಣಕಾಸಿನ ಕ್ರಮ ಅಥವಾ ನೀತಿ ಆಗಿದೆ. ಏನೋ ಹಣದುಬ್ಬರವನ್ನ ನಿಯಂತ್ರಣ ಮಾಡಲು ಅತ್ಯಂತ ಪ್ರಭಾವವಾದಂತ ಅಥವಾ ಬಲಿಷ್ಠವಾದಂತ ಅಸ್ತ್ರ ಯಾವುದು ಅಂತಂದ್ರ ಅದು ಹಣಕಾಸಿನ ನೀತಿಯಾಗಿದೆ. ಈ ನೀತಿಯಲ್ಲಿ ಕೇಂದ್ರ ಬ್ಯಾಂಕು ಹಲವಾರು ಕ್ರಮಗಳನ್ನ ಅನುಸರಿಸಿ ಬ್ಯಾಂಕುಗಳು ನಿರ್ಮಿಸುವ ಸಾಲದ ಹಣ ಅಥವಾ ಪತ್ತನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡ್ತದೆ. ಏನೋ ವಾಣಿಜ್ಯ ಬ್ಯಾಂಕುಗಳು ಗ್ರಾಹಕರಿಗೆ ಏನು ಸಾಲ ಕೊಡ್ತಾವಲ್ಲ, ಆ ಸಾಲವನ್ನ ನಿಯಂತ್ರಣ ಮಾಡುವ ಸಲುವಾಗಿ ಭಾರತೀಯ ಕೇಂದ್ರ ಬ್ಯಾಂಕ್ ಅಥವಾ ಭಾರತದ ರಿಸರ್ವ್ ಬ್ಯಾಂಕು ವಾಣಿಜ್ಯ ಬ್ಯಾಂಕ್ಗಳು ನೀಡುವಂತಹ ಸಾಲದ ಹಣವನ್ನ ನಿಯಂತ್ರಿಸುವಂತ ಕೆಲಸವನ್ನ ಅಥವಾ ಕಂಟ್ರೋಲ್ ಮಾಡುವಂತ ಕೆಲಸವನ್ನ ಭಾರತದ ಕೇಂದ್ರ ಬ್ಯಾಂಕು ಮಾಡ್ತದೆ. ಹೀಗಾಗಿ ಆ ಸಾಲವನ್ನ ನಿಯಂತ್ರಣ ಮಾಡಲು ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದೆ? ಕೆಲವೊಂದು ಕ್ರಮಗಳನ್ನ ಹಮ್ಮಿಕೊಂಡು ಆ ಕ್ರಮಗಳ ಮೂಲಕ ಏನ್ ಮಾಡ್ತದೆ? ವಾಣಿಜ್ಯ ಬ್ಯಾಂಕ್ಗಳು ನೀಡುವಂತ ಸಾಲದ ಹಣವನ್ನ ನಿಯಂತ್ರಿಸುವುದರ ಮೂಲಕ ಹಣದುಬ್ಬರವನ್ನ ಹತೋಟಿ ಮಾಡುವಂತ ಕೆಲಸವನ್ನ ಭಾರತದ ರಿಸರ್ವ್ ಬ್ಯಾಂಕು ಮಾಡ್ತದೆ. ಅಂತಾವ್ ಯಾವ ಅಂತಂದ್ರ, ಒಂದು ಬ್ಯಾಂಕ್ ದರವನ್ನ ಹೆಚ್ಚಿಸುವುದು. ಕೇಂದ್ರ ಬ್ಯಾಂಕು ಬ್ಯಾಂಕ್ ದರವನ್ನ ಹೆಚ್ಚಿಸುವುದರ ಮೂಲಕ ಸಾಲವನ್ನ ನಿಯಂತ್ರಣ ಮಾಡಿ ಹಣದುಬ್ಬರವನ್ನ ಕಂಟ್ರೋಲ್ ಮಾಡುವಂತ ಕೆಲಸವನ್ನ ಮಾಡ್ತದ. ಹೇಗೆ ಅಂತಂದ್ರೆ, CB ಅಂದ್ರ ಇದು ಸೆಂಟ್ರಲ್ ಬ್ಯಾಂಕು, CB ಅಂದ್ರೆ ಕಮರ್ಷಿಯಲ್ ಬ್ಯಾಂಕ್. ಎರಡು ಬ್ಯಾಂಕ್ ಅದಾವ. ಬ್ಯಾಕ್ ತಡಗಿಲಿ ಉದಾಹರಣೆ ಬ್ಯಾಕ್ ಕೊಡ್ತೀನಿ. ಇಲ್ಲಿ ಕೇಂದ್ರ ಬ್ಯಾಂಕ್ ಐತಿ, ಓಕೆನಾ? ಇಲ್ಲಿ ವಾಣಿಜ್ಯ ಬ್ಯಾಂಕು ಐತಿ, ಓಕೆನಾ? ಎರಡು ಬ್ಯಾಂಕ್ ಅದಾವ. ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲವನ್ನ ಕೊಡ್ತದ.
ಸಾಲವನ್ನ ಕೊಡ್ತದ. ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕಿಗೆ ಸಾಲವನ್ನು ಕೊಡುವಾಗ ವಿಧಿಸುವಂತ ಒಂದು ಬಡ್ಡಿ ದರಕ್ಕೆ ನಾವ್ ಏನ್ ಕರಿತೀವಿ? ಬ್ಯಾಂಕ್ ದರ ಅಂತ ಕರಿತೀವಿ. ಯಾಕಂತಂದ್ರ ವಾಣಿಜ್ಯ ಬ್ಯಾಂಕಿನ ಬಳಿ ಇರುವಂತಹ ಭದ್ರತೆಗಳು, ಷೇರುಗಳು ಮತ್ತು ಇಕ್ವಿಟಿಗಳನ್ನ, ಹುಂಡಿಗಳನ್ನ ಕೇಂದ್ರ ಬ್ಯಾಂಕಿನ ನಲ್ಲಿ ಒಟ್ಟಾಯಿಸುವ ಮೂಲಕ, ಮರು ಒಟ್ಟಾಯಿಸುವ ಮೂಲಕ ಸಾಲವನ್ನ ಪಡಿತದ. ಆ ಮರು ಒಟ್ಟಾಯಿಸಿ ಸಾಲವನ್ನ ಪಡೆಯುವಾಗ ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳ ಮೇಲೆ ವಿಧಿಸುವಂತ ಬಡ್ಡಿ ದರಕ್ಕೆ ನಾವೇನ್ ಕರಿತೀವಿ? ಬ್ಯಾಂಕ್ ದರ ಅಂತ ಕರಿತೀವಿ. ಈಗ ಆರ್ಥಿಕತೆಯಲ್ಲಿ ಹಣದುಬ್ಬರ ಸನ್ನಿವೇಶ ಐತಿ. ಈ ಆರ್ಥಿಕತೆಯಲ್ಲಿ ಹಣದುಬ್ಬರ ಸಮಸ್ಯೆ ಇದ್ದಾಗ ಕೇಂದ್ರ ಬ್ಯಾಂಕು ಏನ್ ಮಾಡ್ತದ? ಈ ಬ್ಯಾಂಕ್ ದರವನ್ನ ಹೆಚ್ಚಿಸುವಂತ ಕೆಲಸವನ್ನ ಮಾಡ್ತದ. ಬ್ಯಾಂಕ್ ದರವನ್ನು ಹೆಚ್ಚಿಗೆ ಮಾಡಿದ್ರ ವಾಣಿಜ್ಯ ಬ್ಯಾಂಕ್ಗಳು ಕೂಡ ಬಡ್ಡಿ ದರವನ್ನು ಹೆಚ್ಚಿಸಬೇಕಾಗ್ತದ. ಯಾಕಂತಂದ್ರ ಕೇಂದ್ರ ಬ್ಯಾಂಕು ಅಡ್ವಾನ್ಸ್ ಆಗಿ ಬ್ಯಾಂಕ್ ದರವನ್ನು ಹೆಚ್ಚಳ ಮಾಡಿದಾಗ ಅಧಿಕ ಬಡ್ಡಿ ದರ ವಾಣಿಜ್ಯ ಬ್ಯಾಂಕುಗಳ ಮೇಲೆ ಬೀಳ್ತದ. ಅಧಿಕ ಬಡ್ಡಿ ದರ ವಾಣಿಜ್ಯ ಬ್ಯಾಂಕುಗಳ ಮೇಲೆ ಬಿದ್ದಾಗ ವಾಣಿಜ್ಯ ಬ್ಯಾಂಕುಗಳು ತನ್ನ ಗ್ರಾಹಕರಿಗೆ ಅಧಿಕ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡಬೇಕಾಗ್ತದೆ. ಅಧಿಕ ಬಡ್ಡಿ ದರದಲ್ಲಿ ವಾಣಿಜ್ಯ ಬ್ಯಾಂಕು ಸಾಲವನ್ನು ಕೊಡುವಾಗ ಸಾಲವನ್ನು ತೆಗೆದುಕೊಳ್ಳುವಂತ ಪ್ರಮಾಣ ಕಡಿಮೆ ಆಗ್ತದೆ. ಯಾಕ? ಬಡ್ಡಿ ದರ ಹೆಚ್ಚಳವಾದಾಗ ಆ ಗ್ರಾಹಕರು ಅತ್ಯಧಿಕ ಪ್ರಮಾಣದಲ್ಲಿ ಸಾಲವನ್ನ ಪಡೆಯುವುದಿಲ್ಲ. ಬಡ್ಡಿ ದರ ಹೆಚ್ಚಳವಾಗಿ ಸಾಲವನ್ನ ಪಡೆಯುವಂತ ಪ್ರಮಾಣ ಕಡಿಮೆ ಆತಂತಂದ್ರ ಆರ್ಥಿಕತೆಯಲ್ಲಿ ಹಣಕಾಸಿನ ಪ್ರಮಾಣ ಕಡಿಮೆ ಆಗ್ತದೆ. ಆರ್ಥಿಕತೆಯಲ್ಲಿ ಹಣಕಾಸಿನ ಪ್ರಮಾಣ ಕಡಿಮೆ ಆದಾಗ ಜನಸಾಮಾನ್ಯರ ಆದಾಯ ಕೂಡ ಕಡಿಮೆ ಆಗ್ತದೆ. ಜನಸಾಮಾನ್ಯರ ಬಳಿ ಇರುವಂತಹ ಹಣವು ಕೂಡ ಕಡಿಮೆ ಆಗ್ತದೆ. ಅವರ ಬಳಿ ಇರುವಂತಹ ಹಣ ಕಡಿಮೆ ಆದಾಗ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದೆ. ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗುವುದರ ಮೂಲಕ ವಸ್ತುಗಳ ಬೆಲೆ ಏನಾಗ್ತವು? ಸಂಪೂರ್ಣವಾಗಿ ಕಡಿಮೆ ಆಗ್ತಾವ. ಹೀಗಾಗಿ ಬ್ಯಾಂಕ್ ದರವನ್ನು ಬಳಸಿಕೊಂಡು ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದೆ? ಈ ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದೆ. ಹೀಗಾಗಿ ಭಾರತದ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ? ಈ ಬ್ಯಾಂಕ್ ದರವನ್ನ ಹೆಚ್ಚಳ ಮಾಡುವುದರ ಮೂಲಕ ವಾಣಿಜ್ಯ ಬ್ಯಾಂಕುಗಳು ನೀಡುವಂತ ಸಾಲದ ಹಣದ ಪ್ರಮಾಣವನ್ನ ನಿಯಂತ್ರಿಸಿ ಹಣದುಬ್ಬರವನ್ನ ಹತೋಟಿ ಮಾಡುವಂತ ಕೆಲಸವನ್ನ ಮಾಡ್ತದೆ. ಇದು ಹಣಕಾಸಿನ ಕ್ರಮದಲ್ಲಿ ಒಂದನೆಯ ಕ್ರಮ ಆಗಿದೆ. ಎರಡನೇದು ಯಾವುದು? ಓಪನ್ ಮಾರ್ಕೆಟ್, ತೆರೆದ ಮಾರುಕಟ್ಟೆಯಲ್ಲಿ ಭದ್ರತೆಗಳನ್ನ ಮಾರುವುದು. ಏನು? ತೆರೆದ ಮಾರುಕಟ್ಟೆಯಲ್ಲಿ ಭದ್ರತೆಗಳನ್ನ ಮಾರುವುದರ ಮೂಲಕ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ? ಸಾಲವನ್ನ ನಿಯಂತ್ರಣ ಮಾಡ್ತದ. ಇಲ್ಲಿ ಕೇಂದ್ರ ಬ್ಯಾಂಕ್ ಐತಿ, ಇಲ್ಲಿ ವಾಣಿಜ್ಯ ಬ್ಯಾಂಕು ಐತಿ. ಓಕೆನಾ? ಈ ಕೇಂದ್ರ ಬ್ಯಾಂಕಿನ ಬಳಿ ಭದ್ರತೆಗಳು ಇರ್ತಾವ. ಇದು ಭದ್ರತೆ ಕೇಂದ್ರ ಬ್ಯಾಂಕಿನ ಬಳಿ ಇರ್ತಾವ. ಈಗ ಹಣದುಬ್ಬರವನ್ನ ನಿಯಂತ್ರಣ ಮಾಡುವ ಸಲುವಾಗಿ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ? ತನ್ನಲ್ಲಿರುವಂತ ಭದ್ರತೆಗಳನ್ನ ಮಾರಾಟವನ್ನ ಮಾಡ್ತದ. ಏನು? ಕೇಂದ್ರ ಬ್ಯಾಂಕಿನ ಬಳಿ ಭದ್ರತೆ ಅದಾವು. ಆ ಭದ್ರತೆ ಇದ್ದಂತ ಸಮಯದಲ್ಲಿ ಹಣದುಬ್ಬರವನ್ನ ನಿಯಂತ್ರಣ ಮಾಡುವ ಸಲುವಾಗಿ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ? ಮುಕ್ತ ಮಾರುಕಟ್ಟೆಯಲ್ಲಿ ಅಥವಾ ತೆರೆದ ಮಾರುಕಟ್ಟೆಯಲ್ಲಿ ಭದ್ರತೆಗಳನ್ನ ಮಾರಾಟವನ್ನ ಮಾಡ್ತದ. ಆ ಭದ್ರತೆಗಳನ್ನ ಮಾರಾಟ ಮಾಡಿದಾಗ ವಾಣಿಜ್ಯ ಬ್ಯಾಂಕಿನ ಬಳಿ ಇರುವಂತ ಹಣ ಕೇಂದ್ರ ಬ್ಯಾಂಕಿನ ಬಳಿ ಹೋಗ್ತದ. ಯಾಕಂದ್ರ ಅವುಗಳನ್ನ ಕೊಂಡುಕೊಳ್ಳುವಂತ ಯಾವುದು? ವಾಣಿಜ್ಯ ಬ್ಯಾಂಕು ಕೊಂಡುಕೊಳ್ತದ. ಭದ್ರತೆಗಳನ್ನ ಮಾರಾಟ ಮಾಡುವುದರ ಮೂಲಕ, ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದರ ಮೂಲಕ ಆರ್ಥಿಕತೆಯಲ್ಲಿ ಇರುವಂತ ಅಥವಾ ವಾಣಿಜ್ಯ ಬ್ಯಾಂಕಿನ ಬಳಿ ಇರುವಂತ ಹಣಕಾಸು ಕೇಂದ್ರ ಬ್ಯಾಂಕಿನ ಬಳಿ ಹೋಗ್ತದ.
ಏನ್ ಮಾಡ್ತದ? ತನ್ನಲ್ಲಿರುವಂತಹ ಭದ್ರತೆಗಳನ್ನ ಮಾರಾಟ ಮಾಡುವುದರ ಮೂಲಕ ಆರ್ಥಿಕತೆಯಲ್ಲಿರುವಂತಹ ಹಣ ಅಥವಾ ವಾಣಿಜ್ಯ ಬ್ಯಾಂಕುಗಳ ಬಳಿ ಇರುವಂತಹ ಹಣ ಅಥವಾ ಜನಸಾಮಾನ್ಯರ ಬಳಿ ಇರುವಂತಹ ಹಣ ಯಾರ ಬಳಿ ಹೋಗ್ತದೆ? ಕೇಂದ್ರ ಬ್ಯಾಂಕಿನ ಬಳಿ ಹೋಗ್ತದೆ. ಭದ್ರತೆಗಳನ್ನ ಮಾರಾಟ ಮಾಡುವುದರ ಮೂಲಕ ಆರ್ಥಿಕತೆಯಲ್ಲಿರುವಂತಹ ಹಣ ಅಥವಾ ವಾಣಿಜ್ಯ ಬ್ಯಾಂಕುಗಳ ಬಳಿ ಇರುವಂತಹ ಹಣ ಕೇಂದ್ರ ಬ್ಯಾಂಕಿನ ಬಳಿ ಹೋಗ್ತದೆ. ಎಲ್ಲ ಹಣ ಕೇಂದ್ರ ಬ್ಯಾಂಕಿನ ಬಳಿ ಹೋದಾಗ ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲ ಸೌಲಭ್ಯ ನೀಡುವಂತಹ ಹಣಕಾಸಿನ ಪ್ರಮಾಣ ಕಡಿಮೆಯಾಗಿ ಆಟೋಮೆಟಿಕ್ ಆಗಿ ಏನಾಗ್ತದೆ? ಈ ಹಣದುಬ್ಬರವನ್ನ ನಿಯಂತ್ರಿಸಲು ಸಾಧ್ಯ ಆಗ್ತದೆ. ಇದು ಎರಡನೆಯ ವಿಧಾನ ಆಗಿದೆ. ಇನ್ನೊಂದು ಯಾವುದು? ನಗದು ಮೀಸಲು ಅನುಪಾತವನ್ನ ಹೆಚ್ಚಿಸುವುದು. ಮೀಸಲು ಅನುಪಾತವನ್ನ ಹೆಚ್ಚಿಸುವುದು. ಇಲ್ಲಿ ವಾಣಿಜ್ಯ ಬ್ಯಾಂಕ್ ಹೋಗ್ತದ, ಇಲ್ಲಿ ಕೇಂದ್ರ ಬ್ಯಾಂಕ್ ಹೋಗ್ತದ. ವಾಣಿಜ್ಯ ಬ್ಯಾಂಕುಗಳು ಕೇಂದ್ರ ಬ್ಯಾಂಕಿನ ಬಳಿ ಒಂದು ನಿರ್ದಿಷ್ಟ ಮೊತ್ತದ ಹಣವನ್ನ ಇಡಬೇಕಾಗ್ತದೆ. ಒಂದು ನಿರ್ದಿಷ್ಟ ಮೊತ್ತದ ಹಣವನ್ನ ಇಡುವುದಕ್ಕೆ ನಾವು ನಗದು ಮೀಸಲು ಅನುಪಾತ ಅಂತ ಕರಿತೇವೆ. ಹಣದುಬ್ಬರವನ್ನ ನಿಯಂತ್ರಿಸುವ ಸಲುವಾಗಿ ಕೇಂದ್ರ ಬ್ಯಾಂಕು ಏನ್ ಮಾಡ್ತದ? ಈ ನಗದು ಮೀಸಲು ಅನುಪಾತವನ್ನ ಹೆಚ್ಚಿಸುವಂತ ಕೆಲಸವನ್ನ ಮಾಡ್ತದ. ಈ ನಗದು ಮೀಸಲು ಅನುಪಾತವನ್ನು ಹೆಚ್ಚಿಗೆ ಮಾಡಿದಾಗ ಈ ವಾಣಿಜ್ಯ ಬ್ಯಾಂಕುಗಳ ಬಳಿ ಇರುವಂತಹ ಹಣಕಾಸು ಹೆಚ್ಚಿನ ಪ್ರಮಾಣದಲ್ಲಿ ಕೇಂದ್ರ ಬ್ಯಾಂಕಿನಲ್ಲಿ ಮೀಸಲಾಗಿ ಇಡಬೇಕಾಗ್ತದೆ. ಹೆಚ್ಚಿನ ಪ್ರಮಾಣದ ಹಣವನ್ನ ಕೇಂದ್ರ ಬ್ಯಾಂಕಿನ ಬಳಿ ಮೀಸಲಾಗಿ ಇಟ್ಟಾಗ ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲವನ್ನು ನೀಡಲು ಲಭ್ಯ ಇರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಆಗ್ತದೆ. ಯಾಕಂದ್ರೆ ಎಲ್ಲಾ ಹಣವನ್ನು ಕೇಂದ್ರ ಬ್ಯಾಂಕಿನ ಬಳಿ ಇಟ್ಟೇವು ನಾವೀಗ. ನಗದು ಮೀಸಲು ಅನುಪಾತವನ್ನು ಹೆಚ್ಚಿಗೆ ಮಾಡಿದಾಗ, ಎಲ್ಲಾ ಹಣವನ್ನು ಕೇಂದ್ರ ಬ್ಯಾಂಕಿನ ಬಳಿ ಇಟ್ಟಾಗ ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲ ಸೌಲಭ್ಯವನ್ನು ನೀಡಲು ಬೇಕಾಗುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಆಗ್ತದೆ. ಕಡಿಮೆ ಸಾಲವನ್ನ ನೀಡುವುದರಿಂದ ಆರ್ಥಿಕತೆಯಲ್ಲಿ ಮನಿ ಸಪ್ಲೈ ಪ್ರಮಾಣ ಕಡಿಮೆ ಆಗ್ತದೆ. ಆರ್ಥಿಕತೆಯಲ್ಲಿ ಮನಿ ಸಪ್ಲೈ ಪ್ರಮಾಣ ಕಡಿಮೆ ಆದಂತೆ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದೆ. ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆದಂತೆ ಆಟೋಮೆಟಿಕ್ ಆಗಿ ಬೆಲೆ ಕೂಡ ಕಡಿಮೆಯಾಗಿ ಹಣದುಬ್ಬರವನ್ನು ಏನ್ ಮಾಡುದು? ನಿಯಂತ್ರಣವನ್ನ ಮಾಡಬಹುದು. ಇವು ನಗದು ಮೀಸಲು ಅನುಪಾತದ ಮೂಲಕ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದೆ? ಈ ಹಣದುಬ್ಬರವನ್ನು ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದೆ. ಈ ಮೇಲೆ ಹೇಳಿದ 1, 2, 3 ಇದಕ್ಕೇನಾದ್ರು ಕಂಟ್ರೋಲ್ ಆಗ್ಲಿಕ್ಕಂತಂದ್ರ ಕೇಂದ್ರ ಬ್ಯಾಂಕು ಇನ್ನು ಗುಣಾತ್ಮಕ ಸಾಲ ನಿಯಂತ್ರಣ ಕ್ರಮಗಳನ್ನ ಅಳವಡಿಸಿಕೊಳ್ಳುವುದರ ಮೂಲಕ ಹಣದುಬ್ಬರವನ್ನು ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಉದಾಹರಣೆಗೆ ವಾಣಿಜ್ಯ ಬ್ಯಾಂಕುಗಳ ಮೇಲೆ ನೇರವಾದ ಕ್ರಮಗಳನ್ನ ಹಮ್ಮಿಕೊಳ್ಳಬಹುದು, ನೈತಿಕವಾದಂತ ಒತ್ತಡವನ್ನ ಹಾಕಬಹುದು, ಕೆಲವೊಂದು ಪ್ರಚಾರವನ್ನ ಮಾಡಬಹುದು, ಅಥವಾ ಅಂಚಿನ ಅಗತ್ಯತೆಯನ್ನ ಬದಲಾವಣೆ ಮಾಡಬಹುದು, ಅಂಚಿನ ಅಗತ್ಯತೆ ಬದಲಾವಣೆ ಮಾಡಬಹುದು, ಅಥವಾ ಪಬ್ಲಿಸಿಟಿ ಮಾಡಬಹುದು, ಪ್ರಚಾರವನ್ನ ಮಾಡಬಹುದು. ಈ ಹಲವಾರು ಗುಣಾತ್ಮಕ ವಿಧಾನಗಳನ್ನ ಬಳಸಿಕೊಂಡು ಕೂಡ ಏನ್ ಮಾಡ್ತದ? ಕೇಂದ್ರ ಬ್ಯಾಂಕು ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಇಂತಹ ಕ್ರಮಗಳಿಂದ ಹಣದ ಪೂರೈಕೆ ಕಡಿಮೆಗೊಳ್ಳುವುದರ ಮೂಲಕ ಇಲ್ಲಿ ಮೇಲೆ ಏನ್ ಹಣಕಾಸಿನ ಕ್ರಮಗಳದಾವಲ್ಲ, ಈ ಎಲ್ಲಾ ಹಣಕಾಸಿನ ಕ್ರಮವನ್ನ ಅಳವಡಿಸಿಕೊಳ್ಳುವುದರ ಮೂಲಕ ಆರ್ಥಿಕತೆಯಲ್ಲಿ ಏನ್ ಕಡಿಮೆ ಆಗ್ತದ? ಮನಿ ಸಪ್ಲೈ ಪ್ರಮಾಣ ಕಡಿಮೆ ಆಗ್ತದ. ಆರ್ಥಿಕತೆಯಲ್ಲಿ ಹಣದ ಪೂರೈಕೆ ಪ್ರಮಾಣ ಕಡಿಮೆ ಆಗೊಳ್ಳುವುದರ ಮೂಲಕ ಸಮಗ್ರ ಬೇಡಿಕೆ ಅಂದ್ರೆ ಸರಕು ಮತ್ತು ಸೇವೆಗಳಿಗೆ ಇರುವಂತಹ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದ. ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆದಂತೆ ವಸ್ತುವಿನ ಬೆಲೆ ಆಗ್ತಾವ, ಕಡಿಮೆ ಆಗ್ತಾವ. ಕಡಿಮೆ ವಸ್ತುವಿನ ಬೆಲೆ ಕಡಿಮೆ ಆತಂದ್ರ ಆಟೋಮೆಟಿಕ್ ಆಗಿ ಹಣದುಬ್ಬರ ಕಂಟ್ರೋಲ್ ಬರ್ತದ. ಹಣದುಬ್ಬರ ನಿಯಂತ್ರಣ ಬಂತಂದ್ರ ಆರ್ಥಿಕತೆಯಲ್ಲಿ ಚೇತನ ಉಂಟಾಗ್ತದ. ಇದು ಹಣದುಬ್ಬರವನ್ನ ನಿಯಂತ್ರಿಸಲು ಕೇಂದ್ರ ಬ್ಯಾಂಕು ಅಥವಾ ಹಣಕಾಸಿನ ಕ್ರಮಗಳಲ್ಲಿ ಬಳಸುವಂತ ಒಂದನೆಯ ಸಾಧನ ಯಾವುದು? ಪತ್ತು ನಿಯಂತ್ರಣ. ಇನ್ನು ಎರಡನೇ ವಿಧಾನ, ಹಣಕಾಸಿನ ಕ್ರಮಗಳಲ್ಲಿ ಎರಡನೆಯ ವಿಧಾನ ಅನಾಣ್ಯೀಕರಣ ಅಂತೇಳಿ. ಏನು? ಅನಾಣ್ಯೀಕರಣ ಅಥವಾ ಡಿಮಾನಿಟೈಸೇಷನ್ ಅಂತ ಕರಿತೀವಿ. ಹಣದುಬ್ಬರವನ್ನ ನಿಯಂತ್ರಿಸಲು ಕೆಲವೊಮ್ಮೆ ಕೇಂದ್ರ ಬ್ಯಾಂಕು ಹೆಚ್ಚು ಮೌಲ್ಯದ ಕರೆನ್ಸಿ ನೋಟುಗಳನ್ನ ಅನಾಣ್ಯೀಕರಣಗೊಳಿಸ್ತದ ಅಥವಾ ರದ್ದು ಮಾಡ್ತದ. ಇಂತಹ ಕ್ರಮಗಳನ್ನ ಸಾಮಾನ್ಯವಾಗಿ ಕಪ್ಪು ಹಣದ ಪ್ರಭಾವವಿದ್ದಾಗ ಅನುಸರಿಸಲಾಗುತ್ತದೆ. ನೋಡ್ರಿ, ಆರ್ಥಿಕತೆಯಲ್ಲಿ ಎಲ್ಲಿ ಆರ್ಥಿಕತೆಯಲ್ಲಿ ಅಥವಾ ದೇಶದಲ್ಲಿ ಹಣದುಬ್ಬರ ಐತಿ. ಏನೈತಿ? ಹಣದುಬ್ಬರ ಸನ್ನಿವೇಶ ಐತಿ. ಆ ಹಣದುಬ್ಬರ ಇದ್ದಾಗ ಆರ್ಥಿಕತೆಯಲ್ಲಿ ಕರೆನ್ಸಿ ಇರ್ತದ, ಹಣಕಾಸಿನ ಪ್ರಮಾಣ ಇರ್ತದೆ. ಈ ಹಣವು ಆರ್ಥಿಕತೆಯಲ್ಲಿ ಕಂಡು ಬರ್ತದ. ಅದರಲ್ಲಿ ಕೂಡ ಹೆಚ್ಚಿನ ಮೌಲ್ಯದ 500 ರೂಪಾಯಿ ಆಗ್ಬಹುದು, 1000 ರೂಪಾಯಿ ಮೌಲ್ಯ ಆಗ್ಬಹುದು. ಹೆಚ್ಚಿನ ಮೌಲ್ಯದ ನೋಟುಗಳನ್ನ ರದ್ದು ಮಾಡುವುದು ಅಥವಾ ಅನಾಣ್ಯೀಕರಣ ಮಾಡುವುದು, ರದ್ದುಗೊಳಿಸುವುದು. ಈ ಹಳೆಯ 500 ಮತ್ತು ಅತಿ ಹೆಚ್ಚು ಮೌಲ್ಯದ ನೋಟುಗಳನ್ನ ರದ್ದು ಮಾಡುವುದರಿಂದ ಅಥವಾ ಬ್ಯಾನ್ ಮಾಡುವುದರಿಂದ ಆರ್ಥಿಕತೆಯಲ್ಲಿ ಈ ಹಣಕಾಸಿನ ಪ್ರಮಾಣ ಕಡಿಮೆ ಆಗ್ತದೆ. ನೋಡ್ರಿ, ಹಣದುಬ್ಬರವನ್ನ ನಿಯಂತ್ರಣ ಮಾಡುದು ಈ ತರ ಕೂಡ ನಾವ್ ಏನ್ ಮಾಡ್ಬೋದು? ಹಣದುಬ್ಬರವನ್ನ ಕಂಟ್ರೋಲ್ ಮಾಡ್ಬೋದು. ಏನೋ ಅತಿ ಹೆಚ್ಚು ಮೌಲ್ಯದ ನೋಟುಗಳು ಯಾವ ಇರ್ತಾವಲ್ಲ, ಉದಾಹರಣೆಗೆ 500 ಮತ್ತು 1000 ರೂಪಾಯಿ ನೋಟುಗಳು ಆಗ್ಬೋದು. ಈ ಅತಿ ಹೆಚ್ಚು ಮೌಲ್ಯದ ನೋಟುಗಳನ್ನ ರದ್ದು ಮಾಡುವುದರ ಮೂಲಕ ಅಥವಾ ಬ್ಯಾನ್ ಮಾಡುವುದರ ಮೂಲಕ ಅಥವಾ ಅನಾಣ್ಯೀಕರಣಗೊಳಿಸುವುದರ ಮೂಲಕ ಆರ್ಥಿಕತೆಯಲ್ಲಿ ಏನ್ ಕಡಿಮೆಗೊಳಿಸಬಹುದು ನಾವು? ಈ ಹಣಕಾಸಿನ ಪ್ರಮಾಣವನ್ನ ಕಡಿಮೆಗೊಳಿಸಬಹುದು. ಆರ್ಥಿಕತೆಯಲ್ಲಿ ಈ ಹಣಕಾಸಿನ ಪ್ರಮಾಣ ಕಡಿಮೆ ಆತಂತಂದ್ರ ಆಟೋಮೆಟಿಕ್ ಆಗಿ ವಾಪಸ್ ಬರಲೇ ರದ್ದು ಮಾಡುವುದರ ಮೂಲಕ ಈ ಸರಕು ಮತ್ತು ಸೇವೆಗಳಿಗೆ ಎಲ್ಲ ಹಳೆ ನೋಟ್ ಏನಾಗ್ಬಿಟ್ಟಾವ ಈಗ? ಬ್ಯಾನ್ ಆಗ್ಬಿಟ್ಟಾವ. ಬ್ಯಾನ್ ಆದಾಗ ಆರ್ಥಿಕತೆಯಲ್ಲಿ ಚಲಾವಣೆಯಲ್ಲಿರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಆಗೈತೆ. ಆರ್ಥಿಕತೆಯಲ್ಲಿ ಚಲಾವಣೆಯಲ್ಲಿರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆ ಆದಾಗ ಸರಕುಗಳಿಗೆ ಬೇಡಿಕೆ ಪ್ರಮಾಣ ಏನಾಗ್ತದ? ಕಡಿಮೆ ಆಗ್ತದ.
ಯಾಕಂದ್ರೆ ಅವಾಗ ಬರೀ ಹಣಕಾಸಿನ ಪ್ರಮಾಣ ಇಲ್ಲ, ಇದ್ದಂತ ಅತಿ ಮೌಲ್ಯದ ನೋಟುಗಳು ಬ್ಯಾನ್ ಆಗ್ಬಿಟ್ಟವು, ರದ್ದಾಗ್ಬಿಟ್ಟವು. ಅಂತ ಸಮಯದಲ್ಲಿ ನಾವೇನ್ ಮಾಡ್ಬೇಕು? ರದ್ದಾದಾಗ ಜನಸಾಮಾನ್ಯರ ಬಳಿ ಅಥವಾ ಆರ್ಥಿಕತೆಯಲ್ಲಿ ಏನಾಗ್ತದೆ? ಹಣಕಾಸಿನ ಪ್ರಮಾಣ ಕಡಿಮೆಗೊಳ್ತದೆ. ಹಣಕಾಸಿನ ಪ್ರಮಾಣ ಕಡಿಮೆಗೊಂಡಾಗ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದೆ. ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕಡಿಮೆ ಆಗತ್ತೆ, ಆಟೋಮೆಟಿಕ್ ಆಗಿ ವಸ್ತುವಿನ ಬೆಲೆ ಏನಾಗ್ತಾವು? ಹೆಚ್ಚಳ ಆಗುವುದರ ಬದಲು ಕಡಿಮೆ ಆಗ್ತಾ ಹೋಗ್ತಾವ. ಹೀಗಾಗಿ ಹಣಕಾಸಿನ ಕ್ರಮಗಳಲ್ಲಿ ಎರಡನೇ ಕ್ರಮ ಯಾವುದು? ಅನಾಣ್ಯೀಕರಣ. ಡಿಮಾನಿಟೈಸೇಷನ್ ಮಾಡುವುದರ ಮೂಲಕ ಹಣದುಬ್ಬರವನ್ನ ಕೇಂದ್ರ ಬ್ಯಾಂಕು ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಇದು ಎರಡನೆಯ ವಿಧಾನ. ಇನ್ನೊಂದು ಯಾವುದು? ಹಣಕಾಸಿನ ಕ್ರಮಗಳಲ್ಲಿ ಹಣದುಬ್ಬರವನ್ನ ನಿಯಂತ್ರಿಸಲು ಬಳಸುವಂತ ಮತ್ತೊಂದು ಸಾಧನ ಯಾವುದು? ಹೊಸ ನೋಟುಗಳ ಚಲಾವಣೆ. ಯಾವ ನೋಟು? ಹೊಸ ನೋಟುಗಳ ಚಲಾವಣೆ. ಇಲ್ಲಿ ನೋಡ್ರಿ, ಹಣದುಬ್ಬರವನ್ನ ನಿಯಂತ್ರಿಸಲು ಇನ್ನೊಂದು ಪರಿಣಾಮಕಾರಿ ವಿಧಾನ ಎಂದರೆ ಹೊಸ ಕರೆನ್ಸಿ ನೋಟುಗಳನ್ನ ಚಲಾವಣೆಗೆ ತರುವುದಾಗಿದೆ. ಈ ವಿಧಾನದಲ್ಲಿ ಹಳೆಯ ನೋಟುಗಳನ್ನ ಚಲಾವಣೆಯಿಂದ ಹಿಂಪಡೆದು ಆ ಸ್ಥಾನದಲ್ಲಿ ಹೊಸ ನೋಟುಗಳನ್ನ ತರಲಾಗುತ್ತಿದೆ. ಹೀಗೆ ಕೇಂದ್ರ ಬ್ಯಾಂಕು ಬಿಗಿ ಅಂತ ಆಗ್ಬೇಕಿತ್ತು, ಬಿಗು ಅಂತ ಆಗೈತಿ. ಬಿಗಿ ಹಣದ ನೀತಿ ಅನುಸರಿಸುವ ಮೂಲಕ ಬೆಲೆ ಏರಿಕೆಯನ್ನು ಏನ್ ಮಾಡೋದು? ತಡೆಗಟ್ಟಲು ಪ್ರಯತ್ನವನ್ನ ಮಾಡ್ತದ. ನಿಮ್ಗೆ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ, ಆರ್ಥಿಕತೆಯಲ್ಲಿ ಹಳೆಯ ನೋಟುಗಳು ಇರ್ತಾವ, ಚಲಾವಣೆ ಒಳಗೆ ಇರ್ತಾವ, ಮಿತಿಮೀರಿಯಾಗಿ ಇರ್ತಾವ. ಯಾಕಂದ್ರ ಆರ್ಥಿಕತೆಯಲ್ಲಿ ಬ್ಲ್ಯಾಕ್ ಮನಿ ಇರ್ತದೆ. ಹಳೆಯ ನೋಟುಗಳ ಚಲಾವಣೆ ಇದ್ದಾಗ ಆಟೋಮೆಟಿಕ್ ಆಗಿ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ವಸ್ತುವಿನ ಬೆಲೆ ಹೆಚ್ಚಳ ಆಗ್ತಾವ. ಅಂತ ಸನ್ನಿವೇಶದಲ್ಲಿ ಕೇಂದ್ರ ಬ್ಯಾಂಕು ಏನ್ ಮಾಡ್ತದೆ? ಚಲಾವಣೆಯಲ್ಲಿರುವಂತಹ ಎಲ್ಲಾ ಹಳೆಯ ನೋಟುಗಳನ್ನ ಬ್ಯಾನ್ ಮಾಡ್ತದೆ ಅಥವಾ ರದ್ದು ಮಾಡ್ತದೆ. ಎಲ್ಲಾ ಹಳೆಯ ನೋಟುಗಳನ್ನ ಬ್ಯಾನ್ ಮಾಡಿ ಅವಶ್ಯಕತೆ ಎಷ್ಟಿದೆಯಲ್ಲ ಅಷ್ಟು ಕರೆನ್ಸಿ ನೋಟುಗಳನ್ನ ಹೊಸದಾಗಿ ಏನ್ ಮಾಡ್ತದ? ಚಲಾವಣೆಗೆ ತರುವಂತ ಕೆಲಸವನ್ನ ಮಾಡ್ತದ. ಹಳೆಯ ನೋಟುಗಳು ಹೋದು ಅವಶ್ಯಕತೆ ಎಷ್ಟೈತಲ್ಲ ಅಷ್ಟು ನೋಟುಗಳು, ಅಷ್ಟು ಹೊಸ ನೋಟುಗಳು ಚಲಾವಣೆಗೆ ಬಂದಾಗ ಆರ್ಥಿಕತೆಯಲ್ಲಿ ಕೇಂದ್ರ ಬ್ಯಾಂಕು ಏನ್ ಮಾಡ್ತದೆ? ಈ ಬಿಗಿ ಹಣದ ನೀತಿ, ಬಿಗಿ ಹಣಕಾಸಿನ ನೀತಿಯನ್ನ ಬಳಸುವುದರ ಮೂಲಕ ಕೇಂದ್ರ ಬ್ಯಾಂಕು ಏನ್ ಮಾಡ್ಬೋದು? ವಸ್ತುವಿನ ಬೆಲೆ ಹೆಚ್ಚಳವಾಗುವುದನ್ನ ನಿಯಂತ್ರಣವನ್ನ ಮಾಡಬಹುದು. ಇದು ಹಣಕಾಸಿನ ಕ್ರಮಗಳಲ್ಲಿ ಎಷ್ಟನೇ ವಿಧ ಆಗಿದೆ? ಮೂರನೆಯ ವಿಧ ಆಗಿದೆ. ಓಕೆನಾ? ಇಷ್ಟು ಹಣದುಬ್ಬರವನ್ನ ನಿಯಂತ್ರಿಸಲು ಕೇಂದ್ರ ಬ್ಯಾಂಕು ಅಥವಾ ಹಮ್ಮಿಕೊಳ್ಳುವಂತ ಪ್ರಮುಖ ಮೂರು ಹಣಕಾಸಿನ ಕ್ರಮಗಳು ಆಗಿವೆ. ಮುಂದಿನ ಅವಧಿಯಲ್ಲಿ ಈ ಭಾಗವನ್ನ ಮುಂದುವರಿಸಲಾಗ್ತದೆ. ಓಕೆನಾ? Thank you, ನಮಸ್ಕಾರ.